ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಸೃಷ್ಟಿಕರ್ತ ಕೂಡಲ ಸಂಗಮ ದೇವನ ಆಶೀರ್ವಾದ, ಧರ್ಮಗುರು ಬಸವಣ್ಣನವರ ಶ್ರೀರಕ್ಷೆ ಮತ್ತು ನಮ್ಮ ಸಮಾಜ ಬಾಂಧವರ ಪ್ರಾರ್ಥನೆಯ ಪರಿಣಾಮ ನನ್ನ ಆರೋಗ್ಯದಲ್ಲಿ ಸಂಪೂರ್ಣವಾಗಿ ಚೇತರಿಕೆ ಕಂಡಿದೆ. ಕಳೆದ 2-3 ದಿವಸಗಳಿಂದ ಮಠದಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಬೆಳವಣಿಗೆಗಳಿಂದ ಸಹಜವಾಗಿ ಸ್ವಲ್ಪ ಮನಸ್ಸಿಗೆ ನೋವಾಗಿತ್ತು. ಆ ನೋವು ನನ್ನ ಎದೆ ನೋವಿಗೆ ಮತ್ತು ತಲೆ ಸುತ್ತಿಗೆ ಅದಕ್ಕೆ ಪರೋಕ್ಷವಾಗಿ ಕಾರಣವಾಗಿತ್ತು. ಆ ಕಾರಣಕ್ಕೋಸ್ಕರವಾಗಿ 2-3 ದಿನಗಳಿಂದ ನಮ್ಮ ಕೂಡಲ ಸಂಗಮದ ಸ್ಥಳೀಯ ಭಕ್ತರೊಂದಿಗೆ ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಹಾಗಾಗಿ ವೈದ್ಯರನ್ನ ತಪಾಸಣೆ ಮಾಡಿಸಂತ ಸಲಹೆ ಕೊಡ್ತಾ ಇದ್ರು. ಆದಾಗ್ಯೂ ನಾನು ದಿನನಿತ್ಯ ಪ್ರತಿನಿತ್ಯವೂ ಭಕ್ತರು ಶ್ರೀಪೀಠಕ್ಕೆ ಬಂದು ಭೇಟಿ ಕೊಡುವಂಥದ್ದು, ಪ್ರಸಾದ ಮಾಡಿಸುವಂಥದ್ದು, ಈ ಕಾರಣದಿಂದ ನಾನು ಅದನ್ನು ಅಷ್ಟೊಂದು ಗಂಭೀರ ಸ್ವೀಕಾರ ಮಾಡಿಲ್ಲ. ನಿನ್ನೆ ದಿವಸ ಬೆಳಗ್ಗೆ ವಾಕಿಂಗ್ ಹೋಗಿ ವಾಕ್ ಮುಗಿದ ಮೇಲೆ ಮತ್ತಷ್ಟು ಸ್ವಲ್ಪ ಅದು ಉಲ್ಬಣಗೊಂಡು ಎದೆ ನೋವು ಮತ್ತು ತಲೆ ಸುತ್ತು. ಈ ಕನ್ನಡ ಒಂದ್ಸರಿ ವಾಮಿಟ್ ಬೇರೆ ಆಗಿತ್ತು, ಸ್ವಲ್ಪ ಸುಸ್ತಾಗಿತ್ತು, ಕಾಮನ್ ಬಿಡು. ಯಾಕೆಂದರೆ ಕಂಟಿನ್ಯೂ ಆಗಿ ನಿದ್ದೆಯಾಗಿ ಪ್ರವಾಸದ ಒತ್ತಡ ಮತ್ತು ಆಂತರಿಕವಾಗಿರ್ತಕ್ಕಂಥ ಒತ್ತಡದಿಂದಾಗಿ ಸಹಜವಾಗಿಯೇ ಸ್ವಲ್ಪ ಮಟ್ಟಿಗೆ ಆಯಾಸ ಆಗಿತ್ತು, ನೋವಾಗಿತ್ತು ಎದೆಗೆ. ಈ ಎಲ್ಲ ಕಾರಣಕ್ಕೋಸ್ಕರವಾಗಿ ನಿನ್ನೆ ಬೆಳಗ್ಗೆ ವಾಕ್ಯ ಮುಗಿಸಿ 9:30 ಅಥವಾ 9:45 ಆಯಿತು. ಮತ್ತು ನಮ್ಮ ಕೂಡಲ ಸಂಘದ ಸದ್ಭಕ್ತರು, ಇಲ್ಲ ಖಾಲಿ ಹೊಟ್ಟೆಯಲ್ಲಿ ಹೋಗಿ ಒಂದು ಸ್ವಲ್ಪ ತೋರಿಸಿ ಬಂದ್ಬಿಡ್ರಿ ಅನ್ನುವಂಥ ಒಂದು ಸಲಹೆ ಕೊಟ್ಟ ಮೇಲೆ ಅವರ ಸಲಹೆ ಮೇರೆಗೆ ವೈದ್ಯರನ್ನ ಸಂಪರ್ಕ ಮಾಡಿದಾಗ, ನಮ್ಮ ಹೆಸರಾಂತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಕೆರೋಡಿ ಅವರ ಸಂಪರ್ಕ ಮಾಡಿದಾಗ ಅವ್ರು ಬರಬೇಕು ಅಂತೇಳಿ ಅವರು ಸಹ ನನಗೆ ಸೂಚನೆ ಕೊಟ್ಟರು. ಆ ಪ್ರಕಾರವಾಗಿ ನಿನ್ನೆ ಬಂದು ಸಮಯಕ್ಕೆ ಸರಿಯಾಗಿ ಬಂದು ಭೇಟಿ ಕೊಟ್ವಿ. ನಿನ್ನೆ ನಮ್ಮ ಹಿರಿಯ ವೈದ್ಯರು ಡಾಕ್ಟರ್ ಮೇಡಮ್ ಅವರು, ಇಲ್ಲ ನೀವು ಸಮಯಕ್ಕೆ ಸರಿಯಾಗಿ ಬಂದು ಭೇಟಿ ಕೊಟ್ಟಿದ್ದೀರಿ ನೀವು ಅಂತ ಮಾತು ಹೇಳಿದರು. ಹಾಗಾಗಿ ನನ್ನ ನಿನ್ನೆಯಿಂದ ಅವರು ಮಾಡಿರ್ತಕ್ಕಂಥ ಆರೈಕೆ ಮತ್ತು ಭಕ್ತರ ಪ್ರಾರ್ಥನೆ ಮತ್ತು ತಾಯಿ ಚೆನ್ನಮ್ಮನ ಆಶೀರ್ವಾದದಿಂದ ಸಂಪೂರ್ಣ ಗುಣಮುಖಿದ್ದೀನಿ. ಆ ಭಕ್ತರ ಪ್ರಾರ್ಥನೆಯ ಪರಿಣಾಮ, ಭಕ್ತರ ಅಂತಃಕರಣದ ಒಂದು ಹಂಬಲದ ಪ್ರಾರ್ಥನೆಯ ಪರಿಣಾಮವಾಗಿ ಎಲ್ಲವೂ ಸಹ ನಾರ್ಮಲ್ ಆಗಿದೆ. ಅದು ಏನು ಎದೆ ನೋವು, ಅದು ಸ್ವಲ್ಪ ಮಟ್ಟಿಗೆ ಟೆನ್ಷನ್ಗೆ ಒಳಪಟ್ಟಂಗೆ ಆಗಿರ್ತಕ್ಕಂಥದ್ದು.
ಆಗ ಸಂಪೂರ್ಣವಾಗಿ ಈಗ ಚೇತರಿಕೆಗೊಂಡಿದೆ. ನಿನ್ನೆ ಇಡೀ ದಿನ ನಾನು ಅಲ್ಲೇ ಆಸ್ಪತ್ರೆಯಲ್ಲಿ ವಿಶ್ರಾಂತಿ ಮಾಡಿದೆ. ಇವತ್ತು ಇಡೀ ದಿನ ಆಸ್ಪತ್ರೆ ವಿಶ್ರಾಂತಿ ಮಾಡಿದೆ. ಈಗ ವೈದ್ಯರ ಸಲಹೆ ಮೇರೆಗೆ ಡಿಸ್ಚಾರ್ಜ್ ಆಗಿದೆ. ನೇರವಾಗಿ ಶ್ರೀಪೀಠಕ್ಕೆ ಹೋಗ್ತೀನಿ. ಶ್ರೀಪೀಠದಲ್ಲೇ ನಾಳೆ, ಇವತ್ತು, ನಾಳೆ, ನಾಡಿದ್ದು ಇನ್ನೂ 2-3 ದಿನ ಅಲ್ಲೇ ಸಂಪೂರ್ಣ ವಿಶ್ರಾಂತಿ ಪಡ್ಕೊಳ್ತೀನಿ. ಮತ್ತು ಯಥಾ ಪ್ರಕಾರವಾಗಿ ಧಾರ್ಮಿಕವಾದಂಥ ಚಟುವಟಿಕೆಗಳಲ್ಲಿ, ಸಾಮಾಜಿಕವಾದ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸ್ತೀನಿ ಅಂತ ಹೇಳಿ, ಮತ್ತು ಈ ಸಂದರ್ಭ ರಾಜ್ಯಾದ್ಯಂತ ಏನು ಭಕ್ತರು ಆತಂಕ ಒಳಪಟ್ಟಿದ್ದಾರೆ, ಎಲ್ಲ ನಮ್ಮ ಭಕ್ತರಿಗೆ ಮನವಿ ಮಾಡ್ತೀನಿ. ನಿಮ್ಮ ಸ್ವಾಮಿಗಳು ಅದು ಸಮಾಜದ ಮಗು. ನನಗೆ ತಂದೆ ತಾಯಿ ಸಮಾಜನೇ ತಂದೆ ತಾಯಿ, ಸಮಾಜ ತಂದೆ ತಾಯಿ ಕೊಡುವಂಥ ವಾತ್ಸಲ್ಯ ಅಂತಕ್ಕಂಥ ಸಮಾಜ ಅನ್ನುವಂಥ ಮಗನಾಗಿರ್ತಕ್ಕಂಥ ನಾನು ಯಾವತ್ತೂ ಸಹ ಧೈರ್ಯವಾಗಿರ್ತೀನಿ. ನೀವು ಯಾವ ಕಾರಣಕ್ಕೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಪ್ರಾರ್ಥನೆ, ನಿಮ್ಮ ಶ್ರೀರಕ್ಷೆ ನನಗೆ ಮತ್ತಷ್ಟು ಶಕ್ತಿಯನ್ನು ತಂದುಕೊಡುತ್ತೆ, ಮತ್ತಷ್ಟು ಪ್ರೇರಣೆ ತಂದುಕೊಟ್ಟಿದೆ, ಮತ್ತಷ್ಟು ನನಗೆ ಉತ್ಸಾಹ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ನಾವೇನು ಕೇಳಕತ್ತಿಲ್ಲ, ಸ್ವಾಮೀಜಿಯವರು ಮಾತಾಡ್ತಾ ಇದ್ದಾರೆ.
ಹಾಗಾಗಿ ಧೈರ್ಯವಾಗಿ ತಾವೆಲ್ಲ ಸಹ ಇರಬೇಕು ಅಂತೇಳಿ ಈ ಮೂಲಕವಾಗಿ ತಮ್ಮೆಲ್ಲರೂ ಸಹ ನಾನು ಶರಣು ಶರಣಾರ್ಥಿ ಅಂತ ಹೇಳಿ ಕೈ ಮುಗಿದು ಹೋಗ್ತೇನೆ, ಕೂಡಲಸಂಗಮಕ್ಕೆ ಹೋಗ್ತೇನೆ.
ಅದನ್ನ ಅವ್ರೇ ಹೇಳ್ರಿ, ಆಚಾರ ಹೇಳಿ ತಡ್ರಿ. ಇರ್ಲಿ ಇರ್ಲಿ ಇರ್ಲಿ.
ಮತ್ತೆ ಯಾರು ಮಾಡಿದ್ರೆ ಆರಾಮ ಅಂದ್ರೆ ಮತ್ತೆ ಹೆಚ್ಚಿನ ವಿಚಾರಗಳನ್ನ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ.
ಅಲ್ಲ, ಈ ಸ್ವಾಮೀಜಿಯವರೇ, ಇನ್ನೊಂದ್ ಕಡೆ ಕಾಶಪ್ಪನವರವರು ಸ್ವಾಮೀಜಿಯವರನ್ನ ಬದಲಾವಣೆ ಮಾಡ್ತೀವಿ ಅನ್ನುವಂತ ಹಾಸ್ಪಿಟಲ್ ಅಲ್ಲಿ ಇದ್ದಾಗಲೂ ಸಹಿತ.
ನನಗೆ ಹಾಸ್ಪಿಟ್ಲ್ ಇದ್ದಾಗಿಂದ ಇಲ್ಲಿವರೆಗೂ ಹೊರಗಡೆ ಏನೇನು ಚಟುವಟಿಕೆಗಳು ನಡೆದವು, ಏನೇನು ಬೆಳವಣಿಗೆ ನನಗೇನೂ ಗೊತ್ತಿಲ್ಲ. ಈಗ ನಾನು ಸದ್ಯಕ್ಕೆ ವಿಶ್ರಾಂತಿ ತೆಗೆದುಕೊಳ್ಳೋದಷ್ಟೇ ಬಾಕಿ ಉಳಿದಿರ್ತಕ್ಕಂಥದ್ದು. ಆ ಕಡೆ ಗಮನ ಕೊಟ್ಟು ನಮ್ಮ ಭಕ್ತರಿಗೆ ಧೈರ್ಯ ಹೇಳುವಂಥದ್ದು ಮತ್ತು ಭಕ್ತರು ಕೊಟ್ಟಂಥ ಆ ಒಂದು ನೈತಿಕ ಬೆಂಬಲ ನನಗೆ ಮತ್ತೆ 1000 ಪಟ್ಟು ಶಕ್ತಿಯನ್ನು ತಂದು ಕೊಟ್ಟಿದಂಥ ಆ ಎಲ್ಲ ಭಕ್ತ ದೇವರುಗಳಿಗೆ ಮತ್ತೊಮ್ಮೆ ನಾನು ಶರಣಾರ್ಥಿ ನಡೆಸ್ತೀನಿ. ಮತ್ತು ಮಾಧ್ಯಮದ ಸ್ನೇಹಿತರು ನೀವೆಲ್ಲರೂ ಸಹ ಬಂದು ಭಕ್ತರ ಆತಂಕಕ್ಕೆ ಒಳಗಾಗದ ರೀತಿಯಲ್ಲಿ ಅವರಿಗೆ ನಮ್ಮ ಆರೋಗ್ಯದ ಎಲ್ಲ ಸ್ಥಿತಿಗತಿ ವಿವರಿಸಿಕೊಟ್ಟಿದ್ದಕ್ಕೆ ನಮ್ಮ ಎಲ್ಲ ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ ನಾನು ಶರಣುಗಳನ್ನು ಸಲ್ಲಿಸ್ತೀನಿ.